ಹಬೆ ವಡೆಗೆ ಹಾಕೋದಕ್ಕೆ ಒಂದು ದಪ್ಪ ಈರುಳ್ಳಿ, ಒಂದು ಕಟ್ಟಷ್ಟು ಸಬ್ಬಸಿಗೆ ಸೊಪ್ಪು ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು, ಇಷ್ಟನ್ನು ನಾನು ಸಣ್ಣದಾಗಿ ಹೆಚ್ಚಿಟ್ಕೊಳ್ತೀನಿ. ಹಬೆ ವಡೆಗೆ ನಾನಿಲ್ಲಿ ಬೇಳೆಗಳನ್ನ ನೆನೆಸಿಟ್ಕೊಂಡಿದ್ದೀನಿ. ಯಾವ್ಯಾವ ಬೇಳೆಗಳು ಅಂತಂದರೆ, ಈ ಕಪ್ನಲ್ಲಿ 1 ಕಪ್ ತೊಗರಿಬೇಳೆ, 1 ಕಪ್ ಕಡಲೆಬೇಳೆ ಮತ್ತು 1 ಕಪ್ ಹೆಸರುಬೇಳೆ. ಇದಿಷ್ಟನ್ನು ನೆನೆಸ್ಕೊಂಡು ತೊಳೆದ್ಬಿಟ್ಟು ಒಂದು 3-4 ಗಂಟೆ ನೆನೆಸಿದ್ದೀನಿ. ಇನ್ನೂ ಒಂದು ಸ್ವಲ್ಪ ನೆನಿಬೇಕು, ಇದು ನೆನಿಬೇಕಾಗಿದೆ ಇನ್ನು. ಈಗ ನಾನು 2 ಗಂಟೆ ಆಗಿದೆ. ಸಂಜೆ ಇದನ್ನು ಮಾಡುವಾಗ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಸೊ ಈರುಳ್ಳಿ, ಕರಿಬೇವಿನ ಸೊಪ್ಪು ಮತ್ತು ಸಬ್ಬಸಿಗೆ ಸೊಪ್ಪು ಮೂರನ್ನು ಹೀಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ನಾನೊಂದು ಸ್ವಲ್ಪ ಈರುಳ್ಳಿನ ಹೀಗೆ ಸ್ವಲ್ಪ ಬಿಡಿ ಬಿಡಿ ಮಾಡೋದಕ್ಕೆ ಹೀಗೆ ಕಲಸಿದ್ರೆ ಎಲ್ಲ ಎಳೆಗಳೆಲ್ಲ ಬಿಟ್ಕೊಳ್ಳುತ್ತೆ. ಆಗ ಒಂದು ಯೂನಿಫಾರ್ಮ್ ಆಗಿ ಹಬೆ ಹಿಟ್ಟಲ್ಲಿ ಮಿಕ್ಸ್ ಆಗುತ್ತೆ ಅನ್ನೋ ಉದ್ದೇಶಕ್ಕಾಗಿ ಈರುಳ್ಳಿನ ಈ ಥರ ಮಾಡ್ಕೊಳ್ಳಿ. ಎಲ್ಲ ಎಳೆಗಳು ಬಿಟ್ಕೊಂಡ್ಮೇಲೆ ಸೊಪ್ಪನ್ನು ಸೇರಿಸಿ ಎಲ್ಲನೂ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಮಸಾಲೆಗೆ ಇಲ್ಲಿ ನಾನು ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು 8-10 ಎಸಳು ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ, ಹಸಿ ಶುಂಠಿ, 4-5 ಒಣಮೆಣಸಿನ್ಕಾಯಿ, ಒಂದು ಇಂಚಷ್ಟು ಚಕ್ಕೆ, ಒಂದು 4 ಲವಂಗ ತೊಗೊಂಡಿದ್ದೀನಿ. ಇದಿಷ್ಟನ್ನು ಮಿಕ್ಸಿನಲ್ಲಿ ಹಾಕಿ ರುಬ್ಕೋಬೇಕು ಫಸ್ಟು. ಈಗ ರೆಡಿ ಮಾಡಿ ಇಟ್ಕೊಂಡಿರೋ ಮಸಾಲೆಗಳೆಲ್ಲನೂ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಮೊದಲು ಇದಿಷ್ಟನ್ನು ತರ್ತರಿಯಾಗಿ ರುಬ್ಕೊಂಡು ಬರ್ತೀನಿ. ಈಗ ಇದಕ್ಕೆ ನೀರು ತೆಗೆದು ಸೋಸಿಟ್ಕೊಂಡಿರೋ ಬೇಳೆಗಳನ್ನ ಹಾಕಿ ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ನೀರು ಹಾಕದೆ ರುಬ್ಕೊಂಡು ಬರ್ತೀನಿ.
ನೋಡಿ, ಇಲ್ಲಿ ನೀರು ಹಾಕಿದೆ, ಈ ಥರ ರುಬ್ಬಿ ತೊಗೊಂಡು ಬಂದಿದ್ದೀನಿ. ಇದನ್ನೀಗ ನಾನು ಈರುಳ್ಳಿ ಮತ್ತು ಸೊಪ್ಪು ಎಲ್ಲ ಮಿಕ್ಸ್ ಮಾಡಿಟ್ಕೊಂಡಿದ್ದೀನಲ್ಲ, ಅದಕ್ಕೆ ಹಾಕಿ ಉಪ್ಪು ಹಾಕ್ಬಿಟ್ಟು ಕಲಿಸ್ಬೇಕು. ಈಗ ಉಪ್ಪು ಹಾಕ್ತಾಯಿದ್ದೀನಿ. ಇದನ್ನ ಚೆನ್ನಾಗಿ ಸೊಪ್ಪು ಈರುಳ್ಳಿ ಎಲ್ಲ ಮಿಕ್ಸ್ ಆಗೋ ಥರ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈಗ ಹಬೆ ವಡೆಗೆ ಬೇಕಾದ ಹಿಟ್ಟು ಇದನ್ನು ನಾನೊಂದು ಇಡ್ಲಿ ಸ್ಟ್ಯಾಂಡಲ್ಲಿ ಇಟ್ಬಿಟ್ಟು ನಾನೀಗ ಇಲ್ಲಿ ರೋಬೋ ಕುಕ್ ಒಳಗಡೆ 2 ಲೋಟದಷ್ಟು ನೀರು ಹಾಕಿಟ್ಕೊಂಡಿದ್ದೀನಿ. ಇಡ್ಲಿ ಸ್ಟ್ಯಾಂಡ್ನ ಇದರೊಳಗಡೆ ಇಟ್ಟು ಪ್ರೆಷರ್ ಕುಕ್ಕರ್ ಲಿಡ್ ಮುಚ್ತೀನಿ. ಪ್ರೆಷರ್ ಕುಕ್ಕರ್ದು ವೆಂಟ್ ಟ್ಯೂಬ್, ವೆಂಟ್ ವ್ಯಾಲ್ವ್ ಇದೆಯಲ್ಲ, ಇದನ್ನು ಓಪನ್ ಪೊಸಿಷನಲ್ಲಿ ಇಟ್ಬಿಟ್ಟು ಬೇಯಿಸಬೇಕು. ನಾವು ಹೇಗೆ ಬೇರೆ ಪ್ರೆಷರ್ ಕುಕ್ಕರಲ್ಲಿ ವೆಯ್ಟ್ ಹಾಕದೆ ಬೇಯಿಸ್ತೀವೋ ಆ ಥರ. ಈಗ ಇದು open position of the vent valve. ಈ ಕಡೆ ಇದ್ದರೆ ಅದು ಕ್ಲೋಸ್ದು, ಒಳಗಡೆ ಪ್ರೆಷರ್ ಬಿಲ್ಡಪ್ ಆಗುತ್ತೆ. ನಾನೀಗ ಬರೀ ಸ್ಟೀಮ್ ಮಾಡಬೇಕಾಗಿರೋದ್ರಿಂದ ವೆಂಟ್ ವಾಲ್ವ್ನ ಓಪನ್ ಆಗಿಡ್ತೀನಿ. ಈಗ ಕುಕ್ಕರ್ ಆನ್ ಮಾಡಿ ಮ್ಯಾನ್ಯುಯಲ್ ಮೋಡಲ್ಲಿ ಇಟ್ಬಿಟ್ಟು ಬಹುಶಃ 4 ನಿಮಿಷ ಸಾಕಾಗುತ್ತೆ ಅನಿಸುತ್ತೆ. ಮೊದಲನೇ ಸಲ ಮಾಡ್ತಾ ಇರೋದು ನಾನು 4 ನಿಮಿಷಕ್ಕೆ ಇಡ್ತೀನಿ.
ಚೆನ್ನಾಗಿ ಬೆಂದಿದೆ ನೋಡಿ. ಇಲ್ಲಿ ಕಟ್ಟಿಗೆ ಒಂದು ಸ್ವಲ್ಪನೂ ಮೆತ್ಕೋತಾ ಇಲ್ಲ.